ಸೂರ್ಯವಂಶ ಶುರುವಾಗಿದ್ದು, ಶೂಟಿಂಗ್ ಶುರುವಾಗಿದ್ದು ಹಾಡಿನ ಮುಖಾಂತರ. ನೀವೆಲ್ಲ ತುಂಬಾ ಕೇಳಿ ಮೆಚ್ಕೊಂಡು ಇವತ್ತಿಗೂ ಆ ಜನಪ್ರಿಯತೆಯ ಉತ್ತುಂಗದಲ್ಲಿರ್ತಕ್ಕಂಥ ಗೀತೆ ಸೇವಂತಿಯೇ ಸೇವಂತಿಯೇ ಈ ಹಾಡು. ಅಲ್ಲಿಂದನೇ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆಯ್ತು. ಇದನ್ನ ನಾವು ಚಾಲಕುಡಿ ಫಾಲ್ಸ್, ಕೇರಳ ಅಲ್ಲಿ ಮಾಡ್ಬೇಕು ಅಂತೇಳಿ ನಿರ್ಧಾರ ಮಾಡಿ ಅಲ್ಲಿಗೆ ಚಿತ್ರತಂಡ ಎಲ್ಲ ಬಂದ್ವಿ. ನೀವು ಫಾಲ್ಸ್ ನೋಡ್ತಾ ಇರ್ತೀರಿ, ಹಿಂದ್ಗಡೆ ಹರಿತಾ ಇರುತ್ತೆ ನೀರು, ಧುಮ್ಮಿಕ್ಕುತ್ತಾ ಇರುತ್ತೆ ನೀರು, ತುಂಬಾ ಚೆನ್ನಾಗಿದೆ. ಹಾಲಿನ ಹೊಳೆಯೇ ಹರಿದಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆದ್ರೆ ಅಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂದ್ರೆ, ಸುಮಾರು 1.5 ಕಿಲೋಮೀಟರ್ ಹೀಗಿದೆ, ಇಳಿಬೇಕು ಕೆಳಗೆ ರೋಡಿಂದ 1.5 ಕಿಲೋಮೀಟರ್ ಹೀಗೆ ಇಳಿಬೇಕು. ಅದು ಸರಿಯಾದ ಮೆಟ್ಲಿಲ್ಲ ಅಲ್ಲಿ, ಅಲ್ಲೆಲ್ಲೋ ಒಂದು ಕಲ್ಲು, ಇಲ್ಲೆಲ್ಲೋ ಮಣ್ಣು, ಆ ಮಣ್ಣು ಮೇಲೆ ಕಾಲಿಟ್ರು ಕುಸಿದು ಹೋಗುತ್ತೆ. ಆ ಥರದ್ದೊಂದು ಜಾಗ ಅಲ್ಲಿ ಶೂಟಿಂಗು. ವಿಷ್ಣು ಸರ್ ಬಗ್ಗೆ ನಾನು ಒಂದ್ ಅಳತೆ ತಿಳ್ಕೊಂಡಿದ್ದೆ, ಬಟ್ ತುಂಬಾ ಆಳವಾಗಿ ಅವ್ರ ಬಗ್ಗೆ ನಾನು ತಿಳ್ಕೊಂಡಿರ್ಲಿಲ್ಲ. ನನ್ ಪಾಡಿಗೆ ನಾನು ಬೆಳಗ್ಗೆ ಬಂದೆ 6 ಗಂಟೆಗೆ ಇಳಿದ್ಬಿಟ್ಟು ನನ್ ಪಾಡ್ ಸರ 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 ಹೊರಟೋದೆ. ನಾನು ಹೊರಟೋದ್ರೆ 9 ಗಂಟೆ ಆದ್ರೂ ಕೂಡ ಎಲ್ಲ ಒಂದೊಂದೇ ಬರ್ತಾ ಇತ್ತು. ಯಾಕೆ ಅಂದ್ರೆ ಒಂದ್ ಸಲಕರಣೆ ಅಲ್ಲಿಂದ ಕೆಳಗಡೆ ಇಳಿಸುವಾಗ ತುಂಬಾ ಸಮಯ ಬೇಕಾಗಿತ್ತು, ತುಂಬಾ ಕಷ್ಟವಾಗಿತ್ತು. ಆಮೇಲೆ ನಾನು ಮ್ಯಾನೇಜರ್ ಕರೆದು ಕೇಳಿದೆ, ಯಾಕೆ ಇಷ್ಟು ತಡ ಆಗ್ತಿದೆ ಸರ್? ಇಲ್ಲ, ಅಲ್ಲಿ ಇಳಿಸೋದು ಕಷ್ಟ ಇದೆ ಸರ್, ಪ್ರತಿಯೊಂದು ಎಕ್ವಿಪ್ಮೆಂಟ್ ಇಳಿಸೋದು ಕಷ್ಟ ಆಗ್ತಿದೆ ಸರ್. ತಕ್ಷಣ ಏನ್ ಮಾಡಿದೆ ನಾನು, ಅಲ್ಲಿ ಸ್ಥಳೀಯರು ಇರ್ತಾರಪ್ಪ, ಅವ್ರನ್ನ ಕರ್ಸ್ಕೊಳ್ಳಿ, ಅವ್ರ ಸಹಾಯ ತಗೊಳ್ಳಿ, ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಹೇಗ್ ಬರ್ಬೇಕು ಇಲ್ಲಿಗೆ ಅಂತೇಳಿ. ಯಾಕೆ ಹೇಳ್ದೆ ನಾನು ಈ ಮಾತು ಅಂತ ಹೇಳಿದ್ರೆ, ಇವ್ರು ಒಂದ್ಸಲ ಇಳಿಯೋದಕ್ಕೆ 1 ಗಂಟೆ ತಗೊಳ್ತಿದ್ದಾರೆ. ಅಲ್ಲೊಬ್ಬ ಮೀನ್ ಹಿಡಿಯಕ್ ಬರ್ತಾ ಇದ್ದ, ಅವ್ನ್ 4 ಸಲ ಹೋಗಿ ಬಂದ್ಬಿಟ್ಟಿದ್ದ. ಅದೇ ಜಾಗನೇ, ಬೇರೆ ಅವನ್ ಪ್ರತ್ಯೇಕ ಜಾಗ ಇರ್ಲಿಲ್ಲ. ಹೇಗ್ ಬಂದಾನೆ ಅವ್ನಿಗೆ ಅಭ್ಯಾಸ ಆಗೋಗಿತ್ತು. ಅದಕ್ಕೆ ನಾನು ಸ್ಥಳೀಯರನ್ನ ಬಳಸ್ಕೊಳ್ಳಿ ಅಂದಾಗ ಈ ಮೀನ್ ಹಿಡಿಯೋ ಸಹಾಯದ ಮುಖಾಂತರ ಅಲ್ಲಿ ಊರಿನ ಜನರನ್ನ ಕರ್ಸ್ಕೊಂಡು ಅಲ್ಲಿಂದ ಸಲಕರಣೆಗಳನ್ನ ಕೆಳಗಡೆ ಇಳಿಸ್ಬಿಟ್ವಿ. ಎಲ್ಲ ಇಳಿಸಾಯ್ತು. ಈಗ ನಮ್ಗೆ ಬೇಕಾಗಿರೋದು ಯಾರು? ಕಲಾವಿದ್ರು. ವಿಷ್ಣು ಸರ್ ಬರ್ಬೇಕಲ್ಲ, ಹೇಗ್ ಬರ್ತಾರೆ? ಕಷ್ಟ ಆಗ್ತಿದೆ ಅವರಿಗೆ, ಹೇಳ್ಕೊಳಕ್ ಆಗ್ತಿಲ್ಲ, ತುಂಬಾ ಕಷ್ಟ ಪಡ್ತಿದ್ದಾರೆ ಅಲ್ಲಿಂದ ಬರೋದಕ್ಕೆ. ಯಾರೋ ಹೇಳು, ಸರ್ ಅರ್ಧ ದಾರಿ ಬಂದಿಯಾರ ಸರ್, ತುಂಬಾ ಕಷ್ಟ ಪಡ್ತಿದ್ದಾರೆ ಸರ್. ಅಯ್ಯೋ ಹೌದಲ್ವಾ, ನಾನು ಯೋಚನೆ ಮಾಡ್ಲಿಲ್ವಾ ಇದನ್ನ, ಹೇಗೆ ಬೇಡವಾ ಈ ಜಾಗ ಬೇಡವಾ, ಪ್ಯಾಕಪ್ ಮಾಡ್ಬೇಡವಾ ಅಂತ ಅನ್ನಿಸ್ತು. ಸರಿ, ನಮ್ಗೆ ಅವರ ಆರೋಗ್ಯಕ್ಕಿಂತ ಅವ್ರ ಬಗ್ಗೆ ನಾವು ಎಚ್ಚರಿಕೆ ತಗೊಳ್ಳೋದಕ್ಕಿಂತ ಈ ಲೊಕೇಶನ್ ಏನಂತ ಅದ್ಭುತ ಆಗೋದಿಲ್ಲ. ಮೊದಲು ಅವ್ರ ರಕ್ಷಣೆ, ಬನ್ನಿ ನಾನು ಸಾರ್ಗೆ ಹೇಳ್ತೀನಿ, ಹೊರಟ್ಬಿಡೋಣ ಅಂತೇಳಿ ನಾನೇನ್ ಮಾಡಿದೆ, ಹತ್ಕೊಂಡು ಹೋದೆ. ನಾನು ಇಳಿಯೋದ್ ಕಷ್ಟ, ಹತ್ತೋದು ಬಹಳ, I am sorry, ಇಳಿಯೋದು ಸುಲಭ, ಹತ್ತೋದು ತುಂಬಾ ಕಷ್ಟ. ಯಾಕೆಂದ್ರೆ ಮೆಟ್ಲು ಹೀಗಿದ್ರೆ ಹತ್ಕೊಂಡು ಹೋಗ್ಬೋದು, ಮೆಟ್ಲು ಇಲ್ಲೊಂದು ಕಾಲಿಟ್ಟು ಇನ್ನೊಂದು ಕಾಲಿಡ್ಬೇಕು, ಹೇಗಿಡೋದು ಅದು, ಅದು ಹೀಗಿದೆ. ಸರಿ, ನಾನು ಹತ್ಕೊಂಡ್ ಬಂದೆ, ಹತ್ಕೊಂಡ್ ಬಂದೆ, ಹತ್ಕೊಂಡ್ ಬಂದೆ, ಹತ್ಕೊಂಡ್ ಬಂದೆ, ಬಂದ್ಬಿಟ್ಟೆ ಅರ್ಧ ದಾರಿಗೆ. ಬಂದಾಗ ಸರ್ ಕೂತ್ಕೊಂಡಿದ್ರು ಒಂದ್ ಕಡೆ. ಆಮೇಲೆ ನನ್ ನೋಡ್ಬಿಟ್ಟು, ಏನ್ ಸರ್ ಇಲ್ಲಿಗೆ ಬಂದ್ಬಿಟ್ರಿ? ಸರ್ ನಿಮ್ಗೆ ಇಳಿಯಕ್ ಕಷ್ಟ ಆಗ್ತಿದೆ, ಬೇಡ ಸರ್, ಲೊಕೇಶನ್ ಶಿಫ್ಟ್ ಮಾಡೋಣ. ಎಲ್ಲಾದ್ರೂ ಉಂಟ, ಏನ್ ಸರ್ ನೀವ್ ಹೇಳ್ತಿರೋದು, ಇಷ್ಟು ಒಳ್ಳೆ ಲೊಕೇಶನ್ ನೀವು ಹುಡುಕಿದ್ದೀರಾ, ಎಷ್ಟು ಚೆನ್ನಾಗಿದೆ, ನಾವು ಈ ಲೊಕೇಶನ್ ಬಿಡೋದುಂಟ, ಸಾಧ್ಯನೇ ಇಲ್ಲ, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಇಳಿದ್ರು ನೋಡಿ, ನನ್ನಷ್ಟೇ ವೇಗವಾಗಿ ಇಳಿದ್ರು. ನಾವು ಸುಮ್ಮನೆ ಮುಖಸ್ತುತಿಗೆ ಹೇಳೋದಲ್ಲ, ಏನ್ ಉತ್ಸಾಹ ಅವ್ರಿಗೆ ಅಂದ್ರೆ, ಏನ್ ಕೆಲ್ಸದ ಮೇಲೆ ಪ್ರೀತಿ, ಡೆಡಿಕೇಶನ್ ಅಮೇಸಿಂಗ್. ಆತರ ಎಲ್ಲ ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಯಾವುದೇ ಒಬ್ಬ ವ್ಯಕ್ತಿ ತನ್ನ ವೃತ್ತಿ ಜೀವನದಲ್ಲಿ ಬೆಳಿಬೇಕಾದ್ರೆ ಒಂದು ವೃತ್ತಿಯನ್ನ ಅವನು ಪ್ರೀತಿಸ್ಬೇಕು, ಆರಾಧಿಸ್ಬೇಕು. ಆ ವೃತ್ತಿ ಇವನನ್ನ ಬಾಚಿ ಅಪ್ಕೊಳ್ಬೇಕು. ಇದೆರಡೂ ಆಗದೆ ಹೋದ್ರೆ ಯಾರು ಕೂಡ ಬೆಳೆಯೋಕ್ ಸಾಧ್ಯ ಇಲ್ಲ. ವಿಷ್ಣುವರ್ಧನ್ ಅವರು ಅಷ್ಟು ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ಆ ವರ್ಕ್ ಡೆಡಿಕೇಶನ್ ಮತ್ತು ಅವ್ರಲ್ಲಿದ್ದಂತ ಒಂದು ಬದ್ಧತೆ ನಮ್ಗೆ ಬಹಳ ಖುಷಿ ಆಯ್ತು. ಹೇಳ್ಕೊಂಡ್ ಬಂದ್ರು, ಒಂದೊಂದು 10 ನಿಮಿಷ ಸುಧಾರಿಸ್ಕೊಂಡ್ರು. ಕಷ್ಟ ಅದು, ನಾನೇ ಹೇಳಿದ್ನಲ್ಲ, ತುಂಬಾ ಚಿಕ್ಕ ವಯಸ್ಸು ಹುಡುಗರಿಗೂ ಕೂಡ ಕೆಳಗಡೆ ಬಂದು ಅಲ್ಲಿ ಲೊಕೇಶನ್ ನಿಲ್ಲೋದು ಬಹಳ ಕಷ್ಟ ಆಗ್ತಿತ್ತು. ಅವರು ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು ಆವತ್ತು ಕೂಡ, ಕೆಳಗಡೆ ಒಂದು 10 ನಿಮಿಷ ಸುಧಾರಿಸ್ಕೊಂಡ್ರು. ಆಮೇಲೆ ಆ ಲೊಕೇಶನ್ ನೋಡಿ ಅದೆಷ್ಟು ರೋಮಾಂಚನ ಆಯ್ತು ಅವ್ರಿಗೆ ಅಂತ ಹೇಳಿದ್ರೆ, ಅವ್ರು ಹೇಳಿದ್ರು, ಸರ್ ಈ ಸಿನಿಮಾಗೆ ಆರಂಭದಿಂದಲೂ, ಅಂದ್ರೆ ನೀವು ಒಪ್ಕೊಂಡಿದ್ದ ದಿವಸದಿಂದಲೂ ಈ ಕ್ಷಣದವರೆಗೂ ಎಲ್ಲವೂ ಕೂಡ ತುಂಬಾ ಶುಭ ಸೂಚನೆಗಳೇ ಕಾಣ್ತಾ ಇದೆ ಸರ್. ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಈ ಲೊಕೇಶನ್, ಇದು ನೋಡಿದ್ರೇನೆ ಹಾಡ್ಬೇಕು ಅನ್ಸುತ್ತೆ, ಇಲ್ಲಿ ಕೂತ್ಕೊಂಡು ಸಾಹಿತ್ಯ ಬರೀಬೇಕು ಅನ್ಸುತ್ತೆ, ಇಲ್ಲಿ ಶೂಟಿಂಗ್ ಮಾಡ್ತಿದೀವಲ್ಲ ಸರ್, ಮಾಡೋಣ ಸರ್ ಅಂತ ಶೂಟಿಂಗ್ ಶುರು ಮಾಡಿದ್ವಿ. ವಿಜಯಲಕ್ಷ್ಮಿ ಅವರು ನಾಯಕಿ, ಹಾಡು ಶುರುವಾಯ್ತು. ಎಷ್ಟು ಚಂದ ಹಾಡು, ಈಗ್ಲೂ ಕೂಡ ವಾಹಿನಿಗಳಲ್ಲಿ ಬರ್ತಾ ಇದ್ರೆ ಯಾರೇ ಆಗಿರ್ಲಿ ಕಣ್ಣು ಮಿಟುಕಿಸ್ದೆ ನೋಡ್ತಾ ಇರ್ತಾರೆ. ನಾನು ಮೊದಲನೇ ಶಾಟ್ ಇಲ್ಲಿ ತೆಗೆದೆ, ಎರಡನೇ ಶಾಟು ಅಲ್ಲಿ ಕಳಿಸ್ಬೇಕು, ಅಲ್ಲಿ ಬಂಡೆ ಹತ್ರ ನೋಡ್ಕೊಂಡ್ ಬನ್ನಿ, ಆ ಬಂಡೆ ಹತ್ರ ಸಾರ್ ನಿಲ್ಸಿ, ನೀವು ಬಂಡೆ ಶಾಟ್ ನೋಡ್ತೀರಿ ಹಾಡಲ್ಲಿ. ಆಕ್ಚುಲಿ ಆ ಬಂಡೆದೊಂದು ಕಥೆ ಇದೆ. ಮೊದ್ಲು ನಾನು ಬಸ್ ಸ್ಟ್ಯಾಂಡ್ ಡೈರೆಕ್ಟರ್ ಕಳಿಸ್ದೆ, ನೋಡಿ ತುಂಬಾ ಇಂಪಾರ್ಟೆಂಟ್ ಸನ್ನಿವೇಶ ಇದು. ಆ ಅಸಿಸ್ಟೆಂಟ್ ಡೈರೆಕ್ಟರ್ ಬಂಡೆ ಮೇಲೆ ಹೋಗಿ ಹತ್ತಿ ನಿಂತು ಜಾರಿ ಬಿದ್ದೋಗ್ಬಿಟ್ಟ. ಯಾಕೆಂದ್ರೆ ಅದು ಆ ನೀರು ಬಿದ್ದು ಬಿದ್ದು ಪಾಚಿ ಕಟ್ಬಿಟ್ಟಿದೆ, ಜಾರಿ ಬಿದ್ದೋಗ್ಬಿಟ್ಟ. ನಾನು ಬಿದ್ದ, ಅಯ್ಯೋ ಎಲ್ಲೋದ ಈ ಹುಡುಗ ನೋಡ್ರಯ್ಯ ನೋಡ್ರಯ್ಯ ಅಂತ ಅವ್ನಿಗೆ ಈಜು ಬರುತ್ತೆ, ಎದ್ದ ಬಂದ ನಿಂತ್ಕೊಂಡ. ಸರಿ, ನಾನು ಸರ್ ನಾನು ಕಳಿಸ್ಬೇಕಲ್ಲ ಹೇಗೆ, ತುಂಬಾ ಚೆನ್ನಾಗಿದೆ ಅಲ್ಲ ಬ್ಲಾಕ್, ಹೇಗ್ ಕಳ್ಸೋದು ನಾನು? ಆಮೇಲೆ ಹೆಣ್ಮಗು ಬೇರೆ ಇದೆ ಜೊತೆಯಲ್ಲಿ, ಒಬ್ರು ಆರ್ಟ್ ಡೈರೆಕ್ಟರ್ ಇದ್ರು. ಸರ್ ನಾನು ಹೋಗಿ ಬರ್ತೀನಿ, ಹೋಗಿ ಅಂತ ಹೇಳಿ ಹೋದ್ರು. ಮೆಲ್ಲ ಹೋಗಿ ನಿಂತ್ಕೊಂಡ್ರು, ಸರ್ ಓಕೆ ಸರ್ ಅಂದ್ರು. ಓಕೆ ಸರ್ ಅಂತಿದ್ದಂಗೆ ಕೈ ಮಾತ್ರ ಕಾಣಿಸ್ತಾ ಇದೆ, ಅವ್ರು ಜಾರ್ಕೊಂಡ್ ಬಿದ್ದೋಗ್ಬಿಟ್ರು.
ನನಗೆ ಎರಡನೇ ಸಲ ಆತಂಕ, ಇದೇನಯ್ಯ ಇದು, ಇಬ್ಬರು ಬಿದ್ದೋಗ್ಬಿಟ್ರು, ನಾ ಸಾರ್ನ ಹೇಗ್ ಕಳಿಸ್ಲಿ ಅಲ್ಲಿ ಅಂತ. ಆಮೇಲೆ ಅವರಿದ್ದು ಅಲ್ಲಿ ಅವ್ನು ಬೀಳೋದನ್ನ ಅಲ್ಲಿಂದ ನೋಡ್ಬಿಟ್ರು ಅವ್ರು. ನೋಡ್ರು, ಅಯ್ಯೋ ಬಿದ್ದೋಗ್ಬಿಟ್ಟಲ್ಲ. ಆಮೇಲೆ ಅಲ್ಲಿಂದ ಕೆಳಗ್ ಬಿದ್ದಾಗ ಈಜ್ಕೊಂಡ್ ಬಂದ್ಬಿಟ್ಟ. ಸರಿ ಬೇಡ ಅಲ್ಲಿ ಶಾಟ್ ಬೇಡ ಅಂತ ಕ್ಯಾನ್ಸಲ್ ಮಾಡ್ಬಿಟ್ರು. ಬೇಡ ಶಾಟ್ ಅದು ಬೇರೆ ಕಡೆ ಬ್ಲಾಕ್ ಇಟ್ಬಿಟ್ಟು ತೆಗಿತಾ ಇದ್ದೆ. ಆಮೇಲೆ ಒಂದ್ 1 ಅವರ್ ಶೂಟಿಂಗ್ ಆದ್ಮೇಲೆ ಅವರೇ ಕೇಳಿದ್ರು, ಅಲ್ಲಿ ಯಾರನ್ನ ಕಳ್ಸಿದ್ರಲ್ವಾ ಅಲ್ಲಿ, ಅದು ಯಾಕೆ? ಇಲ್ಲ ಸರ್, ಅದು ಇಬ್ರು ಹೋದ್ರು, ಇಬ್ರು ಬಿದ್ದೋದ್ರು, ಜಾರ್ತಾ ಇದೆ. ಹೌದಾ, ಟ್ರೈ ಮಾಡೋಣ ಒಂದ್ಸಲ, ಚೆನ್ನಾಗಿರುತ್ತೆ ಅಲ್ಲ, ಟ್ರೈ ಮಾಡೋಣ. ಬೇಡ ಸರ್, ದಯವಿಟ್ಟು ನಿಮ್ ಕೈ ಮುಗಿತೀನಿ, ನೀವೇನಾದ್ರು ಬಿದ್ದೋಗ್ಬಿಟ್ರೆ ನನ್ ಗತಿ ಏನು, ಶೂಟಿಂಗ್ ನಿಂತೋಗುತ್ತೆ, ಪ್ರಯತ್ನ ಮಾಡೋಣ. ಈಗ ಅವನು ಗೊತ್ತಿಲ್ಲ ನಾನು ಬೀಳ್ತೀನಿ ಅಂತ, ಹಾಗಾಗಿ ಬಿದ್ದೋಗ್ಬಿಟ್ಟ. ಈಗ ನನ್ಗೆ ಗೊತ್ತಾಗತ್ತೆ ನಾನು ಹುಷಾರಾಗಿರ್ಬೇಕು, ಬಿದ್ದೋಗ್ತೀನಿ ಅಂತ ಅಲ್ವೇ, ಹಾಗೆ ಸ್ವಲ್ಪ ಹುಷಾರಾಗಿ ಹೋಗೋಣ, ರಿಸ್ಕೇ ಬೇಡ ಸರ್, ಫಸ್ಟ್ ನಾನ್ ಹೋಗ್ತೀನಿ ಅಂದೆ. ಏ ನೀವು ಹೋಗ್ಬೇಡಿ ಅಂತವ್ರು, ನೀವು ಹೋಗ್ಬೇಡಿ ಡೈರೆಕ್ಟರ್, ನೀವು ಇಲ್ಲೇ ಇರಿ, ಕ್ಯಾಮ್ರಾ ಇಟ್ಕೊಳ್ಳಿ, ನಾವು ಹೋಗ್ತೀವಿ ಹೇಗಾದ್ರು ಅಂತ. ಸರಿ, ಅಷ್ಟು ಹುರಿದುಂಬಿಸ್ತಾ ಇದ್ದಾರೆ ಇಡೀ ತಂಡವನ್ನ. ನಾನೇನ್ ಮಾಡಿದೆ, ಅಲ್ಲಿರೋ ಸ್ಥಳೀಯರನ್ನ ಒಂದ್ 5-6 ಜನ ಫಸ್ಟ್ ಮೇಲ್ ಕಳಿಸ್ದೆ. ಯಾಕೆಂದ್ರೆ ಅವ್ರು ಹೋಗ್ಲೇಬೇಕು, ಶಾಟ್ ತೆಗಿಬೇಕು ಅಂತಿದ್ದಾರೆ. ಅವ್ರನ್ನ ಕಳಿಸ್ಬಿಟ್ಟು ಅಲ್ಲಿರೋ ಪಾಚಿನೆಲ್ಲ ಕೆರೆಸ್ಬಿಟ್ಟೆ ನಾನು, ಸಂಪೂರ್ಣವಾಗಿ ಕೆರೆಸಿ 4 ಬಾಣ್ಲಿ ಮರಳು ತಗೊಂಡೋಗಿ ಅಲ್ಲಿ ಹಾಕಿ ಜಾರದೆ ಇರೋ ತರ ಅಲ್ಲಿರೋ ಸ್ಥಳೀಯನ ಹೋಗಿ ಅಲ್ಲಿ ನಿಲ್ಸಿ ಓಡಾಡಿಸಿ ಅವ್ರ ಕೈಲ ಒಂದಷ್ಟು ಕುಣಿಸ್ದೆ, ನಿಮ್ಗೆ ಏನ್ ಡ್ಯಾನ್ಸ್ ಬರುತ್ತಾ ಕುಣೀರಿ ಅಂತ ಹೇಳಿ. ಅವರೆಲ್ಲ ಕುಣಿದು ಏನು ಆಗಲ್ಲ ಅಂತ ಗೊತ್ತಾದ್ಮೇಲೆ ನಾನು ಈ ಸರ್ನ, ವಿಷ್ಣು ಸರ್ನ, ಆಮೇಲೆ ಆ ಹೆಣ್ಮಗುನ ಅಲ್ಲಿ ಕಳಿಸ್ಕೊಟ್ವಿ. ಶಾಟ್ ತೆಗೆದ್ವಿ. ನೋಡಿ ಎಂತ ಒಳ್ಳೆ ಶಾಟ್ ಕೊಡ್ತಾರೆ. ಅದು ಕಲಾವಿದನಿಗೆ ಇರ್ತಕ್ಕಂತ ಒಂದು ಡೆಡಿಕೇಶನ್, ಕಮಿಟ್ಮೆಂಟ್ ಅಂತ ಹೇಳ್ತೀವಿ. ತುಂಬಾ ಸುಂದರವಾಗಿತ್ತು. ಅವ್ರೇನಾದ್ರು ನನ್ಗೆ ಆಗಲ್ಲ, ನಾನು ಹೋಗಲ್ಲ ಅಂದಿದ್ರೆ ನಾನೇ ಕಳಿಸ್ತಾ ಇರ್ಲಿಲ್ಲ. ಬಟ್ ಹೋಗೋಣ, ಹೋಗ್ಲೇಬೇಕು ಅಂತ ಹೇಳಿ ಹಠ ಮಾಡಿ ಅಲ್ಲಿ ಕರ್ಕೊಂಡೋಗಿ ಆ ಶಾಟ್ ತೆಗೆದ್ರು. ಅವತ್ತು ತುಂಬಾ ಚೆನ್ನಾಗಿ ಶೂಟಿಂಗ್ ಆಯ್ತು. ನನಗೆ ಸಂಜೆ 5 ಗಂಟೆಲಿ ನಾನು ಪ್ಯಾಕಪ್ ಮಾಡಿದೆ. ಯಾಕೆಂದ್ರೆ 1 ಅವರ್ ಹತ್ತೋದಕ್ ಬೇಕು, ವಿಷ್ಣು ಸರ್ನ ಕರ್ಕೊಂಡು ಹೋಗ್ಬೇಕು ಮೇಲೆ, ತುಂಬಾ ಕಷ್ಟ ಆಗುತ್ತೆ. ಆ ಸ್ಥಳೀಯರಿಂದ ಒಂದ್ ಸಣ್ಣದಾಗಿ ಒಂದು ಜೋಕಾಲಿ ತರ ಮಾಡಿ ಅವ್ರನ್ನ ಅದ್ರ ಮೇಲೆ ಕೂರಿಸಿ ಅದು ಇಲ್ಲಿಂದ ಮೇಲೆ ಅವ್ರನ್ನ ಕರ್ಕೊಂಬಂದ್ರು ಅಲ್ಲಿರೋರೆಲ್ಲ. ತುಂಬಾ ಸುಂದರವಾದ ಅನುಭವ ಕೇರಳದ್ದು. ಇದು ಮೊದಲ ದಿನದ ಅನುಭವ. ಆ ಮೊದಲ ದಿನದ ಸಂಜೆ ಅವ್ರು ನನ್ನ ಹತ್ರ ಬಂದು ಸಣ್ಣ ರಿಕ್ವೆಸ್ಟ್ ಮಾಡ್ತಾರೆ, ಸರ್ ಮತ್ತೆ ಹೇಳ್ಬೇಕು, ಹೇಗೆ ಗೊತ್ತಾಗ್ತಿಲ್ಲ, ಒಂದು ವಿಷಯ ಹೇಳ್ಬೇಕು. ಹೇಳಿ ಸರ್. ಇಲ್ಲಿ ಎಲ್ಲೂ ಅಂತ ಒಳ್ಳೆ ಹೋಟ್ಲಿಲ್ಲ, ನೀವು ಪರ್ಮಿಷನ್ ಕೊಟ್ರೆ ನಾನು ಕೊಚ್ಚಿನಲ್ಲಿ ಉಳ್ಕೋತೀನಿ ಅಂತಾರೆ. ಕೊಚ್ಚಿನಲ್ಲಿಂದ 90 ಕಿಲೋಮೀಟರ್. ನಿಜ ಅಲ್ಲಿ ಯಾವ್ದು ಸಣ್ಣ ಹೋಟ್ಲಿಲ್ಲ, ನನ್ಗೆ ಗೊತ್ತಾಗ್ಲಿಲ್ಲ ಅದು ಯಾವ್ದು ಕೂಡ. ಆಯ್ತು ಸರ್, ನೀವು ಉಳ್ಕೊಳ್ಳಿ ಸರ್, ನಿಮ್ಗೆ ಎಲ್ ಬೇಕಲ್ಲಿ, ಬಟ್ ಟ್ರಾವೆಲಿಂಗ್ ತುಂಬಾ ಕಷ್ಟ ಆಗತ್ತಲ್ಲ ಸರ್ ಅಂದೆ. ನಿಮ್ಗೆ ಯಾಕೆ, ನಾನು ಎಷ್ಟೊತ್ತಿಗೆ ಬೇಕು? ಇಲ್ಲ, ನಾಳೆ ಸ್ವಲ್ಪ ನಾನು ಆ ಬಿಟ್ವೀನ್ ಸನ್ರೈಸ್ ಬಿಫೋರ್ ಆ ಗ್ಯಾಪಲ್ಲಿ ಒಂಚೂರು ಶೂಟ್ ಮಾಡ್ಬೇಕು ಅಂತಿದ್ದೀನಿ, ನಾನು ಒಂದು 6 ಗಂಟೆಗೆ ಬಂದು ಸಾಕ ಅಂತ ಕೇಳಿದ್ರು.
ಅಷ್ಟು ಬೇಗ ಬರಕ್ಕಾಗತ್ತ ಸರ್? ನಾನು ಬರ್ತೀನಿ ಸರ್. ಇಲ್ಲ, ನೀವು ಯೋಗ ಎಲ್ಲ ಮಾಡ್ಬೇಕು ಬೆಳಗ್ಗೆ ಎದ್ದು. ಇಲ್ಲ, ಒಂದ್ 2 ದಿನ ಪರವಾಗಿಲ್ಲ, ಏನಾಗಲ್ಲ, ಬರ್ತೀನಿ. ನೀವು ಆಸೆ ಪಡ್ತಾ ಇದ್ದೀರಾ ಈ ತರ ಶಾರ್ಟ್ ತೆಗಿಬೇಕು ಅಂತ ಹೇಳಿ, ನಾನು ಬರ್ತೀನಿ ಅಂತ ಹೇಳಿ ಕೊಚ್ಚಿನಲ್ಲಿ ಹುಡ್ಕೊಂಡು, ನೀವು ನಂಬಲ್ಲ, 5:45ಗೆ ಬಂದಲ್ಲಿ ನಿಂತ್ಕೊಂಡಿದ್ದಾರೆ. ಆ ಗಾಡಿ ಬಂದಿದೆ, ಗಾಡಿಯಲ್ಲಿ ಇದ್ದಾರೆ. ನಾವೆಲ್ಲ ಬಂದಿಲ್ಲ ಇನ್ನು, ಅವ್ರು ಬಂದು 5 ನಿಮಿಷಕ್ಕೆ ನಾವು ಬರ್ತಾ ಇದೀವಿ. ನಮ್ಗಿಂತ ಮೊದಲು ಅವ್ರ ಕಾರಲ್ಲಿ ಬಂದು ಕುತ್ಕೊಂಡಿದ್ದಾರೆ. ನನಗೆ ತುಂಬಾ ಗೌರವ ಬಂದ್ಬಿಟ್ಟು ಅವ್ರ ಮೇಲೆ. ಹತ್ರ ಬಂದೆ, ನಾ ಹೇಳ್ದೆ, ಸರ್ ನಿಜವಾಗ್ಲೂ ನಿಮ್ಮಿಂದ ಕಲಿಯೋದು ನಾವು ತುಂಬಾ ಇದೆ ಸರ್. ಎಷ್ಟು ನೀವು ನಮ್ಮನ್ನ ಹುರಿದುಂಬಿಸ್ತೀರಾ ಅಂತ ಹೇಳಿದ್ರೆ ನಿಮ್ಮನ್ನ ನೋಡಿ ನಾವು ಕಲಿಯೋದು ಬಹಳ ಇದೆ ಸರ್ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಸರ್, ನೀವು ಅದೇನೋ ಆಸೆ ಪಡ್ತಾ ಇದ್ದೀರಿ, ನಿರ್ದೇಶಕ ಆಸೆ ಪಡೋದನ್ನ ಕೊಡ್ಬೇಕಾದ್ದು ಕಲಾವಿದನ ಧರ್ಮ, ಅವನ ಕರ್ತವ್ಯ ಅಂತ ಹೇಳಿ ಅವತ್ತು ಆ ಎರಡನೇ ದಿನ ಎಷ್ಟು ಚೆನ್ನಾಗಿ ಶೂಟಿಂಗ್ ಮಾಡಿದ್ರು ಅಂದ್ರೆ, ಪ್ರತಿ ದಿನದ ನೆನಪುಗಳು ನನಗೊಂದು ಬುತ್ತಿ ತರ ಹಾಗೆ ನನ್ನ ತಲೆ ಒಳಗಡೆ ತುಂಬಿಕೊಂಡಿದೆ. ತುಂಬಾ ಸುಂದರವಾದ ನೆನಪುಗಳು ಆ ಚಿತ್ರದ ನೆನಪುಗಳು. ಇದಾದ ನಂತರ ಶೂಟಿಂಗ್ ಎಲ್ಲ ಆಯ್ತು, ಶೆಡ್ಯೂಲ್ ಶೂಟಿಂಗ್ಗಳಾಯ್ತು, ತುಂಬಾ ಚೆನ್ನಾಗಾಯ್ತು. ಎರಡನೇ ಶೆಡ್ಯೂಲ್ ಬಂದ್ವಿ ನಾವು. ಒಂಥರ ತುಂಬಾ ಥ್ರಿಲ್ಲಿಂಗ್ ಇನ್ಸಿಡೆಂಟ್ ಇದು. ಎರಡನೇ ಶೆಡ್ಯೂಲ್ 10 ದಿನ ಗ್ಯಾಪ್ ತಗೊಂಡ್ ಬಂದ್ವಿ. ಬಂದ್ರೆ ಪೊಳ್ಳಾಚಿ ಅಣೆಕಟ್ಟು ನೀವು ನೋಡಿರ್ತೀರಿ ಸಿನಿಮಾದಲ್ಲಿ, ದೊಡ್ಡ ಡ್ಯಾಮ್ ಇದೆ. ಆ ಡ್ಯಾಮ್ ಇಲ್ಲಿ ನೋಡಕ್ ತುಂಬಾ ಸುಂದರವಾಗಿದೆ. ಆದ್ರೆ ಅಲ್ಲಿ ಶೂಟಿಂಗ್ ಹೋದ್ರೆ ಕರೆಕ್ಟ್ ಆಗಿ 9 ಗಂಟೆಯಲ್ಲಿ ರಣ ಬಿಸಿಲು. ಎಷ್ಟು ಬೆವರ್ತೀವಿ ನಾವು ಅಂದ್ರೆ 9 ಗಂಟೆ ಬೆಳಿಗ್ಗೆ ರಣ ಬಿಸಿಲು, ಸಂಜೆ 3:30ವರೆಗೂ ಆ ಬಿಸಿಲು ಏರ್ತಾನೆ ಇರುತ್ತೆ, ಏರ್ತಾನೆ. 3:30 ಕಡಿಮೆ ಆಗುತ್ತೆ. ಯಾವ ಮಟ್ಟಕ್ಕೆ ಬಿಸಿಲು ಅಂತ ಹೇಳಿದ್ರೆ, ಬೆಳಿಗ್ಗೆ ಒಂದು 90 ಜನ ಸೆಟ್ ಬರ್ತಾರೆ ಶೂಟಿಂಗ್ ಮಾಡೋದಕ್ಕೆ, ಅಂದ್ರೆ ಕಂಪ್ಲೀಟ್ ನಮ್ಮ ಯೂನಿಟ್ ಅಲ್ಲಿ ಇರೋರು. 9 ಗಂಟೆಗೆ ಒಬ್ಬೊಬ್ಬರಿಗೆ ತಲೆ ಸುತ್ತು ಬರುತ್ತೆ. ಮಧ್ಯಾಹ್ನ ಅಷ್ಟೊತ್ತಿಗೆ 30 ಜನ ಕನಿಷ್ಠ ತಲೆ ಸುತ್ತು ಬಂದು ಹೋಗಲ್ಲೆಲ್ಲೋ ಮರದ ಕೆಳಗೆ ಮಲಗಿರ್ತಾರೆ. ಅಂಥ ಬಿಸಿಲು. ಆಮೇಲೆ ಏನಾದ್ರು ಹಿಂದಿನ ದಿನ ಸ್ವಲ್ಪ ಖಾರದ ಐಟಮ್ ಏನಾದ್ರು ತಿಂದುಬಿಟ್ಟಿದ್ರೆ ಅವ್ರಿಗೆ ಬಣ್ಣ ಬಣ್ಣದ ಭೇದಿ ಆಗುತ್ತೆ. ಹೇಳ್ಬೇಕಾಗಿಲ್ಲ ಅದನ್ನ. ಆ ಬಿಸಿಲು, ರಣ ಬಿಸಿಲಿಗೆ ನೀರಿದೆ ಹೋಗ್ತಾರೆ, ಬೇರೆ ವಿಚಾರ. ಆದ್ರೆ ಅಷ್ಟು ಕೆಟ್ಟ ವಾತಾವರಣ ಇದು. ನಾನು ಯಾಕೆ ಇದೆಲ್ಲ ಹೇಳ್ತೀನಿ ಅಂದ್ರೆ, ವಿಷ್ಣು ಸರ್ ಬಂದು ತುಂಬಾ ಸೂಕ್ಷ್ಮ ಅವರು, ತುಂಬಾ ಸ್ಮೂತು, ತುಂಬಾ ಸುಂದರ, ಅತಿ ಸುಂದರ. ಸ್ಕಿನ್ ಟೋನ್ ಎಲ್ಲ ಹೇಗಿದೆ ಅಂದ್ರೆ, ಹಾಲಿನ ಕೆನೆಯಲ್ಲಿ ಈ ಲೇಪನ ಮಾಡಿದಷ್ಟು ಸ್ಮೂತ್ ಆಗಿದೆ. ಅಲ್ಲಿ ಅವರು ಆ ಬಿಸಿಲಲ್ಲಿ ನಿಂತ್ಕೊಂಡು ಎಷ್ಟು ಬಾಧೆ ಅನುಭವಿಸ್ತಾ ಇದ್ದಾರೆ ಅಂದ್ರೆ ನಮಗ್ ತೋರಿಸ್ಕೊಳ್ತಾನೆ ಇಲ್ಲ. ನಾನು ಮೈ ಮರೆತು ಶಾರ್ಟ್ಗಳು ಪ್ಲಾನ್ ಮಾಡ್ತಾ ಇದ್ದೀನಿ, ಡೈಲಾಗ್ಸ್ ಎಲ್ಲ ಪ್ಲಾನ್ ಮಾಡ್ತಾ ಇದ್ದೀನಿ, ಡೈಲಾಗ್ಸ್ ಹೇಳ್ಕೊಡು ಹೇಳ್ತಾರೆ, ಆಕ್ಟ್ ಮಾಡ್ತಾರೆ. ಆದ್ರೆ ಆ ಕಡೆ ಹೋಗ್ಬಿಟ್ಟು ಕಾರಲ್ಲಿ ಕೂತ್ಕೋತಾರೆ, AC ಹಾಕೋತಾರೆ. ಫುಲ್ AC ಹಾಕಿದ್ರು ಕೂಡ ಅವ್ರಿಗೆ ಕೂಲ್ ಆಗ್ತಾ ಇಲ್ಲ, ಕಂಟ್ರೋಲ್ ಸಿಗ್ತಾ ಇಲ್ಲ. ಆಮೇಲೆ ಒಂದ್ 12 ಗಂಟೆಗೆ ಬಂದ್ರು, ಸರ್ ಪಾಪ ನೋಡಿ ಸರ್, ಆ ಹುಡುಗನ ಮುಖ ಎಲ್ಲ ನೋಡಿ ಸರ್, ಅಂದ್ರೆ ಏನಂತಾರೆ ನೋಡಿ, ಬಹಳ ಜಾಣ್ರವ್ರು, ನನಗೆ ಆಯಾಸ ಆಗಿದೆ ಸ್ವಲ್ಪ ರೆಸ್ಟ್ ತಗೋತೀನಿ ಅಂತ ಹೇಳಲ್ಲ ಅವರು. ನೋಡಿ ಸರ್ ಪಾಪ ಎಲ್ಲ ಆಯಾಸ ಆಗಿದೆ ಸರ್, ಒಂದ್ 1 ಅವರ್ ಬಿಡಿ ಸರ್ ಆ ಹುಡುಗರ್ನ, ಏನ್ ಸರ್ ಹಾಕೊಂಡು ಈ ತರ ಜಡ್ದು ಬಿಟ್ಟಿದ್ದೀರಾ, ಅವ್ರದ್ದು ಲ್ಯಾಂಗ್ವೇಜ್ ಅದು, ಹಾಕೊಂಡು ಜಡ್ದು ಬಿಟ್ಟಿದ್ದೀರಾ, ಸುಸ್ತಾಗ್ಬಿಟ್ಟಿದೆ ಸರ್, ನಿಮ್ಗೆ ಏನು ಆಗಲ್ವಾ ಸರ್, ನೀವು ಯಾವ ತರ ಸರ್, ನೀವು ನಿಮ್ಗೇನು ಆಗೋದೇ ಇಲ್ವಾ ಸರ್, ಏನಾಗಿದೆ ಇವಾಗ ಅಂತ ಕೇಳಿದೆ ನಾನು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮುಟ್ ನೋಡಿ ನನ್ನ ಅಂತ ಮುಟ್ಟಿದ್ರೆ ಬಿಸಿ ಬಿಸಿ, ನಾನ್ ಕ್ಯಾಪ್ ಹಾಕೊಂಡಿದ್ದೆ, ನನ್ಗೆ ಆಗ್ತಿರ್ಲಿಲ್ಲ. ಹುಡುಗರೆಲ್ಲ ಈಗ ನೋಡ್ತಾ ಇದಾರೆ ಎಲ್ಲ, ಏನಪ್ಪಾ ಏನು ನೋಡಿದ್ರೆ 13 ಜನಕ್ಕೆ ಬೇದಿ ಯಾವತ್ತು ಹೋಗಿ ಹೋಗಿ ಬರ್ತಾ ಇದಾರೆ ಅಂದ್ರೆ ಕೆಳಗೆ ಇಳಿಬೇಕು, ಡ್ಯಾಮ್ ಒಳಗೆ ಹೋಗ್ಬೇಕು, ಹೋಗಿ ಬರ್ಬೇಕು. ಆಮೇಲೆ ಅಲ್ಲಿ ಕೂತ್ರೆ ಯೂನಿಟ್ನವ್ರಿಗೆಲ್ಲ ಕಾಣುತ್ತೆ ಬೇರೆ, ಅವ್ನ್ ಮರೆಯಲ್ಲಿ ಕೂತ್ಕೊಳ್ಳೋಕು ಅಲ್ಲಿ ಏನು ಜಾಗ ಇಲ್ಲ, ತುಂಬಾ ಅವಸ್ಥೆ ಅನುಭವಿಸ್ತಿದ್ದಾರೆ. ಆಮೇಲೆ ಗೊತ್ತಾಯ್ತು, ನಂಗೆ ತುಂಬಾ ಸುಸ್ತಾಗ್ತಿದೆ ಸರ್, ದಯವಿಟ್ಟು ನನ್ನ ರೆಸ್ಟ್ ಬಿಟ್ಕೊಡಿ ನನಗೆ ಅದು ಅಂದ್ರೆ ಒಂದು 3 ದಿನ ಇದನ್ನ ಸಹಿಸ್ಕೊಂಡಿದ್ದಾರೆ. ನಾವು ಬೇರೆಯವರಾಗಿದ್ರೆ 3 ನಿಮಿಷ ಸಹಿಸ್ಕೋತಿಲ್ಲ, ಅಷ್ಟು ಬಿಸಿಲು. ಇವತ್ತು ಕ್ಯಾರವನ್ಗಳಿದೆ, ತುಂಬಾ ಸವಲತ್ತುಗಳಿದೆ, ಅವತ್ತೇನೂ ಇಲ್ಲ. ಕಲಾವಿದರಿಗೆ ಛತ್ರಿ ಹಿಡಿತಾ ಇದ್ರು, ಅದೊಂದೇ ಅವ್ರಿಗೆ ನೆರಳು, ನೆರಳಿದೆ ಅಂತ ಅನ್ಕೋಬೇಕು, ಅದ್ರ ನೆರಳೇನ್ ಸಿಗ್ತಿರ್ಲಿಲ್ಲ. ಕೊಡೆಯ ಸಮೇತ ಬಿಸಿಯಾಗಿ ಕಾವಲಿನ ತಲೆ ಮೇಲೆ ಇಟ್ಕೊಂಡಂಗ ಆಗೋದು, ಅಷ್ಟು ಬಿಸಿ ಆಗೋದಲ್ಲಿ. ಇದನ್ನೆಲ್ಲ ಅನುಭವಿಸ್ಕೊಂಡು ವಿಷ್ಣುವರ್ಧನ್ ಅವರು ಸೂರ್ಯವಂಶ ಸಿನಿಮಾನ ಬಹಳ ಸುಂದರವಾಗಿ ಮಾಡಿಕೊಟ್ಟು ಎಷ್ಟು ಪ್ರೀತಿಯಿಂದ ಮಾಡಿದ್ರು ಅಂದ್ರೆ ಇವತ್ತಿಗೂ ಆ ಸಿನಿಮಾ ಬರ್ತಾ ಇದ್ರೆ ಫ್ರೆಶ್ ಆಗಿ ಕಾಣುತ್ತೆ. ಆಮೇಲೆ ನಿಮ್ಗೆ ಗೊತ್ತಿದೆ, ದೊಡ್ಡಣ್ಣ ಆಮೇಲೆ ಚಂದ್ರು ಅವರ ಕಾಮಿಡಿಯ ಸಿನಿಮಾದ ಹೈಲೈಟ್, ಸಿನಿಮಾದ ಹೈಲೈಟ್. ಈ ಕಾಮಿಡಿ ಸಿನಿಮಾಗಳನ್ನ, ಆ ಸೀನ್ಗಳನ್ನ ನಾ ಶೂಟ್ ಮಾಡುವಾಗ ಅಲ್ಲೇ ಕುತ್ಕೊಳ್ಳೋರು, ಕುತ್ಕೊಂಡು ಅವರು ಒಬ್ಬ ಪ್ರೇಕ್ಷಕನಾಗಿ ಎಂಜಾಯ್ ಮಾಡೋರು ಆ ದೃಶ್ಯಗಳನ್ನ. ಅವ್ರು ಹೇಳೋರು, ಸರ್ ಈ ಸೀನ್ ಯಾವಾಗ ತೆಗಿತೀರಾ ಸರ್? ನಾಳೆ ಬೆಳಿಗ್ಗೆ ನೀವು ಬರೋಷ್ಟ್ರಲ್ಲಿ ತೆಗೆದು ಬಿಡ್ತೀನಿ. ನಾನು ಬರೋಷ್ಟ್ರಲ್ಲಿ ತೆಗಿಬೇಡಿ, ನಾನು ಬಂದ ಮೇಲೆ ತೆಗೀರಿ ಅನ್ನೋರು. ಅವ್ರ ಎದುರಿಗೆ ಶೂಟ್ ಮಾಡ್ಬೇಕು ನಾನು, ಅವ್ರು ನೋಡ್ಬೇಕು, ನಗೋರು, ಅವ್ರು ನಗೋದನ್ನ ನೋಡ್ಬೇಕು ನೀವು. ಎಷ್ಟು ಚೆನ್ನಾಗಿ ನಗ್ತಾರೆ ಅಂದ್ರೆ ಮುಗ್ಧತೆಯಿಂದ ಅಷ್ಟು ಚೆನ್ನಾಗಿ ನಗ್ತಾರೆ ಅವ್ರು ಕೂತ್ಕೊಂಡು. ಕಾಮಿಡಿ ಅಂದ್ರೆ ಕಾಮಿಡಿನ ಎಂಜಾಯ್ ಮಾಡ್ತಾರೆ, ಪರಿಪೂರ್ಣವಾಗಿ ಎಂಜಾಯ್ ಮಾಡ್ತಾರೆ. ಹಾಗಾಗಿ ತುಂಬಾ ಸುಂದರವಾದ ನೆನಪುಗಳು ಸೂರ್ಯವಂಶದ್ದು. ಆವಾಗ ಅವಾಗ ನಿರ್ಮಾಪಕರು ಬರ್ತಾ ಇದ್ರು, ಶೂಟಿಂಗ್ ನೋಡಕ್ ಬರ್ತಾ ಇದ್ರು, ಶೂಟಿಂಗ್ ಎಂಜಾಯ್ ಮಾಡ್ತಿದ್ರು. ಇನ್ನೇನಾದ್ರು ಬೇಕಂತ ಕೇಳೋರು, ಇನ್ನೇನಾದ್ರು ಬೇಕಾ ಸರ್, ಶೂಟಿಂಗ್ ಎಲ್ಲ ಮುಗ್ದೋಗಿದೆ ಸರ್, ಒಂದು 10% ಇದೆ ಸರ್, ನಿಧಾನವಾಗಿ ಮಾಡಿ ಅನ್ನೋರು. ಅರ್ಜೆಂಟ್ ಮಾಡಬೇಡಿ, ನಿಧಾನವಾಗಿ ಮಾಡಿ, ಚೆನ್ನಾಗಿ ಮಾಡಿ ಸರ್, ಸಿನಿಮಾ ನಮ್ಗೆ ದೊಡ್ಡ ಹೆಸರು ಬರ್ಬೇಕು, ಚೆನ್ನಾಗಿ ಮಾಡಿ ಸರ್ ಅಂತ ಹೇಳೋರು. ತುಂಬಾ ಚೆನ್ನಾಗಾಯ್ತು ಸೂರ್ಯವಂಶ ಶೂಟಿಂಗ್ ಎಲ್ಲ ಮುಗೀತು. ಮುಗಿದ ದಿನ ಕುಂಬಳಕಾಯಿ ಹೊಡೆದ್ವಿ ನಾವಿಲ್ಲೇ ಅಭಯನಾಡು ಸ್ಟುಡಿಯೋದಲ್ಲಿ. ಅವಾಗ ಹೇಳ್ತಾ ಇದ್ರು ವಿಷ್ಣು ಸರ್, ನೋಡಿ ಈ ಸಿನಿಮಾ ಮಾಡಲ್ಲ ಅಂದ್ರೆ ನೀವು, ಭಗವಂತ ಮಾಡಿಸ್ಬಿಟ್ಟ. ಇಲ್ಲ ಸರ್, ನೀವೇ ಮಾಡಿಸಿದ್ದು, ನೀವು ಸೆಂಟಿಮೆಂಟ್ ಆಗಿ ನನ್ ಬ್ಲಾಕ್ ಮಾಡಿ ಆ 10 ನಿಮಿಷ ನನ್ಗೆ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಈ ಗ್ಯಾಪ್ ಅಲ್ಲಿ ಬಂದ್ಬಿಟ್ಟು ನನ್ ಪರ್ಮಿಷನ್ ತಗೊಂಡ್ಬಿಟ್ರಿ, ಮಾತು ಕೊಟ್ಟು ನಾನು ಮಾಡ್ಬಿಟ್ಟಿದ್ದು. ಬಟ್ ಎನಿವೇ ಒಳ್ಳೆ ಸಿನಿಮಾ ಮಾಡ್ಸಿರಿ, thank you very much sir. ಒಳ್ಳೊಳ್ಳೆ ಸೀನ್ಗಳು ಎಷ್ಟು ಚೆನ್ನಾಗಿದೆ, ಏನ್ ಮೌಲ್ಯಗಳು. ತಾಯಿ ಮಗನ ಮಧ್ಯೆ ಸೆಂಟಿಮೆಂಟ್ ಆಗ್ಬೋದು, ತಂದೆಯ ಮಗನ ಮಧ್ಯೆ ಇರ್ತಕ್ಕಂಥ ಆ ಮಧುರವಾದ ಬಾಂಧವ್ಯ ಎಷ್ಟು ಚೆನ್ನಾಗಿದೆ. ತಂದೆಗೆ ಮಗನ ಮೇಲೆ ಪ್ರೀತಿ, ಆದ್ರೆ ಮಗನ್ ನೋಡಿದ್ರೆ ಆ ಪ್ರೀತಿಯನ್ನು ವ್ಯಕ್ತಪಡಿಸಕ್ ಆಗಲ್ಲ, ಕೋಪ ಮಾಡ್ಕೋತಾರೆ. ಮಗನಿಗೆ ತಂದೆ ಮೇಲೆ ಭಕ್ತಿ ಎಷ್ಟು ಚೆನ್ನಾಗಿದೆ. ಬಹುತೇಕ ಇವತ್ತು ನಮ್ಮ ರಾಜ್ಯದಲ್ಲಿ 10ಕ್ಕೆ 1 ಕುಟುಂಬದಲ್ಲಿ ಈ ಘಟನೆ ನಡೆದೇ ನಡೆಯುತ್ತೆ. ಈ ತರದ ಪಾತ್ರಗಳು ಇದ್ದೇ ಇರುತ್ತೆ. ತಂದೆಯ ಕೋಪ ಮಕ್ಕಳ ಭವಿಷ್ಯವನ್ನ ರೂಪಿಸೋದಕ್ಕೋಸ್ಕರ, ಮಕ್ಕಳ ಅಪರಾಧಗಳನ್ನ ತಿದ್ದೋದಕ್ಕೋಸ್ಕರ ಹೊರತು ಬೇರೆ ಯಾವ ಕಾರಣಕ್ಕೂ ಇರಲ್ಲ ಅಂತ ಆ ಸತ್ಯಮೂರ್ತಿ ಪಾತ್ರವನ್ನ ನೋಡಿದಾಗ ಗೊತ್ತಾಗುತ್ತೆ. ನಾನು ಯಾಕೆ ಸತ್ಯಮೂರ್ತಿ ಅಂತ ಹೇಳಕ್ ಬಂದೆ ಅಂದ್ರೆ, ಇವತ್ತು ಕರ್ನಾಟಕದಲ್ಲಿ ಎಸ್ಪೆಷಲಿ ಬೆಂಗಳೂರಿನಲ್ಲಿ ವಿಷ್ಣುವರ್ಧನ್ ಅವರ ಪುತ್ಥಳಿ ಸಿಕ್ಕಾಪಟ್ಟೆ ಇದೆ. ಬಹಳ ಜನಕ್ಕೆ ಗೊತ್ತಿಲ್ಲ, ಅತಿ ಹೆಚ್ಚು ಪುತ್ಥಳಿ ಇದೆ ವಿಷ್ಣುವರ್ಧನ್ ಅವ್ರದ್ದು ಬೆಂಗಳೂರಿನಲ್ಲಿ. ಆ ಪುತ್ಥಳಿಗಳಲ್ಲಿ ಸೂರ್ಯವಂಶದ ಸತ್ಯಮೂರ್ತಿಯ ಪುತ್ಥಳಿಗಳು ಕೂಡ ಸಿಕ್ಕಾಪಟ್ಟೆ ಇದೆ, ಬಹಳಷ್ಟು ಕಡೆ ಇದೆ. ನನಗದೊಂದು ಹೆಮ್ಮೆ. ಅವರ ಅಭಿಮಾನಿಗಳು ಆ ಒಂದು ವಿಷ್ಣುವರ್ಧನ್ ಅವರ ಸತ್ಯಮೂರ್ತಿ ಪಾತ್ರವನ್ನು ಅಷ್ಟು ಪ್ರೀತಿ ಮಾಡಿದ್ದಾರೆ ಅಂತ ಆ ಪುತ್ಥಳಿಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅವರೆಷ್ಟೋ ಪಾತ್ರಗಳನ್ನು ಮಾಡಿದ್ದಾರೆ, ಆದ್ರೆ ಈ ಪಾತ್ರ ಪ್ರೇಕ್ಷಕರಲ್ಲಿ, ಅಭಿಮಾನಿಗಳಲ್ಲಿ ಅಚ್ಚಳಿಯದೆ ಅವ್ರ ಮನಸ್ಸಲ್ಲಿ ಉಳ್ಕೊಂಡಿದೆ ಅಂತ ಹೇಳಿದ್ರೆ ಆ ಪಾತ್ರದ ವೈಶಿಷ್ಟ್ಯತೆ ಅದಕ್ಕೆ ಕಾರಣ. ನಮ್ಮ ಮುಗೀತು, ಬಿಡುಗಡೆ ಮಾಡಬೇಕು. ಈ ಬಿಡುಗಡೆ ಮಾಡೋ ಸಂದರ್ಭದಲ್ಲಿ ವ್ಯಾಪಾರಕ್ಕೆ ಅಂತ ಬರ್ತಾರೆ. ತುಂಬಾ ಚಂದ ಇದು ವ್ಯಾಪಾರ. ಇದೊಂಥರ ಅಲ್ಲಿ ಕೂತ್ರೆ ಗೊತ್ತಾಗತ್ತೆ ನಿಮ್ಗೆ. ಅವ್ರೇನ್ ಮಾಡ್ತಾರೆ ಅಂದ್ರೆ, ಸರ್ ಈ ಹಿಂದೆ ಏನ್ ಸರ್ ವಿಷ್ಣುವರ್ಧನ್ ಅವ್ರದ್ದು veerappanayaka ನೋಡಿ ಸರ್ ಇಷ್ಟು ಕಲೆಕ್ಷನ್ ಆಗಿದೆ, ಈ ಸಿನಿಮಾಗೆ ನಾವು ಇಷ್ಟು ರೇಟ್ ಕೊಡ್ತೀವಿ ಸರ್ ಅಂತ. ಕುಮಾರಸ್ವಾಮಿ ಅವರು ಎಂಥ ಚೆನ್ನಾಗಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು ಮೈಸೂರಲ್ಲಿ ಅನ್ನೋದಕ್ಕೆ ಇಲ್ಲಿ ನನಗೆ ಗೊತ್ತಾಯ್ತು. ಅವರು ಆ ಡಿಸ್ಟ್ರಿಬ್ಯೂಷನ್ ನಲ್ಲಿ ಒಂದು ಹೊಸ ಮೈಲಿಗಲ್ಲನ್ನೇ ಸೃಷ್ಟಿ ಮಾಡಿದ್ರು. ನಮಗ್ ಗೊತ್ತಿಲ್ಲ ಅದು ವ್ಯಾಪಾರ ಹೇಗ್ ಮಾಡ್ಬೇಕು ಅನ್ನೋದನ್ನ ಅವರಿಂದ ಕಲಿಬೇಕು. ಅವ್ರು ಹೇಳ್ತಾರೆ, ಅವರು ಪ್ರೊಡಕ್ಷನ್ ಮಾಡುವಾಗ್ಲೇನೆ ಹೀಗ್ ಮಾಡಿ ಅಂತ ಹೇಳಿದ್ರಲ್ವಾ, ಹೀಗ್ ಮಾಡಿ ಅಂದ್ರೆ ವ್ಯಾಪಾರ ಹೀಗ್ ಮಾಡ್ಬೇಕಾಗತ್ತೆ. ಹಾಗಿದ್ದಾಗ ಮಾತ್ರ ಈಗ ಪ್ರೊಡಕ್ಷನ್ ಈ ರೇಂಜ್ ಅಲ್ಲಿ ಪ್ರೊಡಕ್ಷನ್ ಮಾಡ್ಬೇಕು, ವ್ಯಾಪಾರ ಈ ರೇಂಜ್ ಅಲ್ಲಿ ಮಾಡ್ಬೇಕು. ಅದನ್ನ ಹೇಳಿದವರು, ನಾನು ಈ ತರ ಪ್ರೊಡಕ್ಷನ್ ಮಾಡಿದ್ದೀನಿ ಸ್ವಾಮಿ, ವ್ಯಾಪಾರ ಈ ತರ ಆಗತ್ತೆ, ಸಿನಿಮಾ ಈ ತರ ಆಗತ್ತೆ, ಈ ತರ ಆಗತ್ತೆ ಅಂತ ಹೇಳೋರು.
ಆಮೇಲೆ ನಡೆದಿದ್ದೆಲ್ಲ ಇತಿಹಾಸ ನಿಮ್ಗೆಲ್ಲ ಗೊತ್ತೇ ಇದೆ. ತುಂಬಾ ಸಣ್ಣ ಬೆಲೆಗೆ ಸಿನಿಮಾವನ್ನು ಕೊಂಡ್ಕೋಬೇಕು ಅಂತ ತುಂಬಾ ಜನ ಪ್ರಯತ್ನ ಮಾಡಿದ್ರು, ಕೊಡ್ಲಿಲ್ಲ, ರಿಲೀಸ್ ಮಾಡಿದ್ರು. ನಿಮ್ಗೆ ಗೊತ್ತಿದೆ, ಸೂರ್ಯವಂಶ ಶತದಿನೋತ್ಸವ ಆಚರಿಸಿದ್ದು ಬಹುತೇಕ 60ರಿಂದ 70 ಕೇಂದ್ರಗಳಲ್ಲಿ ಶತದಿನೋತ್ಸವ. ಎಷ್ಟೋ ಕಡೆ ಮೊದಲನೇ ಸಲ 4 ವಾರ ಹೋಗಿ ಮತ್ತೆ ರೀ ರಿಲೀಸ್ ಮಾಡಿ ಅಲ್ಲಿ ಶತದಿನೋತ್ಸವ ಹೋಗಿದೆ. ಅತಿ ಹೆಚ್ಚು ಕಡೆ 25 ವಾರಗಳ ಪ್ರದರ್ಶನ ಕಾಣ್ತು. ಹೆಚ್ಚು ಕಡಿಮೆ ಆ ಸಿನಿಮಾ 250ರಿಂದ 270 ದಿನಗಳ ಪ್ರದರ್ಶನ ನಿರಂತರವಾಗಿ ಕಂಡಂತ ಕೇಂದ್ರಗಳು ಬಹಳಷ್ಟು ಇದೆ. ಸಿಕ್ಕಾಪಟ್ಟೆ ಹಣ ಗಳಿಕೆ ಮಾಡಿದ್ರು. ಎಷ್ಟೋ ಜನ ವಿತರಕರಿಗೆ, ಎಷ್ಟೋ ಜನ ಪ್ರದರ್ಶಕರಿಗೆ ಈ ಸಿನಿಮಾ ಪುನರ್ಜನ್ಮವನ್ನ ನೀಡಿತು. ಇಲ್ಲಿ ಇನ್ನೊಂದು ವಿಶೇಷ ಹೇಳ್ಬೇಕು, ಒಂದು ಆಡಿಯೋ ಸಂಸ್ಥೆ ದೊಡ್ಡ ಮೊತ್ತವನ್ನ ಇನ್ಯಾವುದೋ ಸಿನಿಮಾ ಕೊಟ್ಟು ಅವ್ರು ಕಳ್ಕೊಂಡು ಆಡಿಯೋ ಕಂಪನಿಯನ್ನ ಮುಚ್ಚೋ ಪರಿಸ್ಥಿತಿಯಲ್ಲಿತ್ತು. ಅವರು ಈ ಆಡಿಯೋವನ್ನು ತಗೊಂಡು ಆ ಎಲ್ಲ ಸಾಲವನ್ನ ತೀರಿಸ್ಕೊಂಡು ಚೇತರಿಸ್ಕೊಂಡು, ನೋಡಿ, ಒಂದು ಸಿನಿಮಾದಿಂದ ಎಷ್ಟು ಜನಕ್ಕೆ ಬದುಕು ಸುಂದರ ಆಗತ್ತೆ, ಎಷ್ಟು ಜನ ಬದುಕು ಕಟ್ಕೋತಾರೆ, ಎಷ್ಟು ಜನಕ್ಕೆ ಅದು ಅದರ ಕೀರ್ತಿ ಸಿಗುತ್ತೆ ಅನ್ನೋದು ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಅನುಭವ ನನಗೆ. ಸೂರ್ಯವಂಶ ಇಷ್ಟು ದೊಡ್ಡ ದಾಖಲೆಯನ್ನ ಮಾಡ್ತು. ಇಲ್ಲಿ ಒಂದು ವಿಶೇಷತೆ ನಾನು ಹೇಳಲೇಬೇಕು. ನಮ್ಮ ಸಿನಿಮಾ ಬಿಡುಗಡೆ ಆಗುವಾಗ ಹಿಂದಿ ಸಿನಿಮಾ ಬಿಡುಗಡೆ ಆಯ್ತು, ಅದ್ರಲ್ಲಿ ಅಮಿತಾಬ್ ಬಚ್ಚನ್ ಅವ್ರು ಮಾಡಿದ್ರು. ತೆಲುಗು ಸಿನಿಮಾ ಬಿಡುಗಡೆ ಆಯ್ತು, ಅದ್ರಲ್ಲಿ ವೆಂಕಟೇಶ್ ಅವ್ರು ಮಾಡಿದ್ರು. ಆದ್ರೆ ಕನ್ನಡ ಪ್ರೇಕ್ಷಕರು ಕನ್ನಡ ಸಿನಿಮಾವನ್ನ ಕೈ ಬಿಡ್ಲಿಲ್ಲ, ಕನ್ನಡದ ಸೂರ್ಯವಂಶವನ್ನ ಕೈ ಬಿಡ್ಲಿಲ್ಲ. ಬೇರೆ ಭಾಷೆಯ ಚಿತ್ರಗಳು ಶುಕ್ರವಾರ ಬಿಡುಗಡೆಯಾಗಿ ಮುಂದಿನ ಗುರುವಾರ ಕೊಟ್ಟೋಯ್ತು. ಈ ಸಿನಿಮಾ ದಾಖಲೆ ಮೇಲೆ ದಾಖಲೆ, ದಾಖಲೆ ಮೇಲೆ ದಾಖಲೆ ನಿರ್ಮಾಣ ಮಾಡ್ತಾ ಹೋಯ್ತು. ಮೂಲ ತಮಿಳು ಚಿತ್ರ ಏನಿತ್ತು ಅದರ ಯಶಸ್ಸು, ಅದರ ಗಳಿಕೆ ಏನಿದೆ, ಅದರ 4ರಷ್ಟು ಯಶಸ್ಸನ್ನ ಕನ್ನಡದಲ್ಲಿ ಪಡ್ಕೊಳ್ತದು. ಇದು ಅಲ್ಲಿ ಸುದ್ದಿ ಗೊತ್ತಾಗಿ ಅಮಿತಾಬ್ ಬಚ್ಚನ್ ಅವರು, ರಜನಿಕಾಂತ್ ಅವರು ಬೆಂಗಳೂರಿಗೆ ಬಂದು ವಿಷ್ಣುವರ್ಧನ್ ಅವ್ರನ್ನ ಕೇಳ್ಕೊಂಡು ಈ ಸಿನಿಮಾ ಪ್ರಿಂಟ್ ಅನ್ನ ತರಿಸಿ ಸಿನಿಮಾ ನೋಡಿದ್ರು. ಯಾಕೆ ಸೂರ್ಯವಂಶ ಇಷ್ಟು ದೊಡ್ಡ ಹಿಟ್ ಆಗಿದೆ ಅಂತ ಅವ್ರ ಸಿನಿಮಾ ನೋಡಿದ್ಮೇಲೆ ಅನ್ನಿಸ್ತು, ಇದಕ್ಕೆ ಅರ್ಹತೆ ಇದೆ, ಅದಕ್ಕೆ ಯಶಸ್ಸನ್ನು ಪಡ್ಕೊಂಡಿದೆ, ಎಷ್ಟು ಫ್ರೆಶ್ ಆಗಿದೆ, ರೀಮೇಕ್ ಅಂತ ಅನ್ಸೋದೇ ಇಲ್ಲ ಅಂತ ರಜನಿಕಾಂತ್ ಅವರೇ ಒಂದು ಹೇಳಿಕೆಯನ್ನ ಕೊಟ್ಟು ವಿಷ್ಣುವರ್ಧನ್ ಅವ್ರ ಮನೆಗೆ ಹೋಗಿ ಅವ್ರನ್ನ ಅಭಿನಂದಿಸಿ ಹೋಗಿದ್ದಾರೆ. ಇದು ಸೂರ್ಯವಂಶದ ಒಂದು ಸಣ್ಣ ಕಥೆ ಅಷ್ಟೇ. ಸೂರ್ಯವಂಶದ ಬಗ್ಗೆ ನಾನು ಒಂದು ತಿಂಗಳು ಮಾತಾಡ್ತೀನಿ, ಅಷ್ಟು ವಿಷಯ ಇದೆ. ಬಟ್ ಇಷ್ಟು ಸಾಕು ಅಂತ ನನಗೆ ಅನ್ನಿಸ್ತು. Thank you very much.